ಸಾಮೂಹಿಕ ವಿವಾಹಗಳು ದುಂದುವೆಚ್ಚಕ್ಕೆ ಕಡಿವಾಣ ಹಾಕುವುದಲ್ಲದೆ ಬಡವರಿಗೆ ಆಶಾಕಿರಣವಾಗಿ ನೆಮ್ಮದಿ ಜೀವನಕ್ಕೆ ದಾರಿ ಮಾಡಿಕೊಡುತ್ತವೆ ಎಂದು ಶ್ರೀ ಕ್ಷೇತ್ರ ಬುಕ್ಕಸಾಗರ ಮಠದ ಕರಿಸಿದ್ದೇಶ್ವರ ಸ್ವಾಮೀಜಿ ಹೇಳಿದರು. ಕುರುಗೋಡು ಸಮೀಪದ ಮುಷ್ಟಗಟ್ಟೆ ಗ್ರಾಮದ ಆರಾಧ್ಯ ದೈವ ಶ್ರೀ ಪಾಂಡುರಂಗ ದೇವಾಲಯದಲ್ಲಿ ನಡೆದ ತೃತೀಯ ವರ್ಷದ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ನೂತನ ಜೀವನಕ್ಕೆ ಕಾಲಿಟ್ಟ ದಂಪತಿಗಳು ಪರಸ್ಪರ ಅರಿತುಕೊಂಡು ಸಮಾಜಕ್ಕೆ ಮಾದರಿಯಾಗುವಂತೆ ಜೀವನ ನಡೆಸಬೇಕೆಂದು ಆಶೀರ್ವಚನ ನೀಡಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ರೌಡಕುಂದಿ ಸಿದ್ದರಾಮೇಶ್ವರ ಸ್ವಾಮೀಜಿ, ಸಾಮೂಹಿಕ ವಿವಾಹಗಳು ಬಡವರ ಪಾಲಿಗೆ ಆಶಾಕಿರಣವಾಗಿದ್ದು, ಇಂಥ ಧಾರ್ಮಿಕ ಸಾಮಾಜಿಕ ಕಾರ್ಯಕ್ರಮಗಳ ಮೂಲಕ ದುಂದುವೆಚ್ಚಕ್ಕೆ ಕಡಿವಾಣ ಹಾಕಬಹುದೆಂದರು. ಮುಷ್ಟಗಟ್ಟೆ ಗ್ರಾಮವು ಸಾಮಾಜಿಕ ಕಾಳಜಿಯ ಮೂಲಕ ಮಾದರಿಯಾಗಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಹತ್ತು ಜೋಡಿಗಳ ವಿವಾಹ ನೆರವೇರಿದ್ದು, ಆಗಮಿಸಿದಂತ ಭಕ್ತರಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ರೌಡಕುಂದಿ ಬೃಹನ್ಮಠದ ಸಿದ್ದರಾಮೇಶ್ವರ ಸ್ವಾಮೀಜಿ, ಕ್ಯಾದಿಗೇನಹಾಳು ಬ್ರಹ್ಮಮಠದ ಶ್ರೀ ಗಂಗಾಧರ ಸ್ವಾಮಿ ಸೇರಿದಂತೆ ಅನೇಕ ಸ್ವಾಮೀಜಿಗಳು, ಊರಿನ ಹಿರಿಯ ಮುಖಂಡರು ಹಾಗೂ ಪಾಂಡುರಂಗ ದೇವಾಲಯದ ಆಡಳಿತ ಮಂಡಳಿಯವರು ಭಾಗವಹಿಸಿದ್ದರು.
ಆಕತೈತಿ. ಹತ್ತು ಹೆಜ್ಜೆ ಸಹಿತ ಮುಂದಕ್ಕೆ ಇರ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಈ ಹೆಣನ ಇಟ್ಕೊಳ್ರಿ, ಆಮೇಲೆ ಊತ್ ಬರ್ತದೆ ಮಳೆ ನಿಂತ ಮೇಲೆ ಅಂದ್ರೆ ಯಾರಾದ್ರೂ ಇಟ್ಕೊಂತಾರೇನು? ಯಾರಾದ್ರೂ ಇಟ್ಕೊಂತಾರೇನ್ರಿ? ಯಾರು ಇಟ್ಕೊಳಂಗಿಲ್ಲ. ಚಪ್ಪಲಿಗಿಂತಲೂ ಕನಿಷ್ಠವಾದದ್ದು ಈ ಶರೀರ. ನಿಮ್ಮ ಚಪ್ಪಲಿ ಬಿಡಿಸುವಂತಾರ, ನಿಮ್ಮ ಹೆಣನ ಯಾರು ಇಟ್ಕೊಳಂಗಿಲ್ಲ. ಚಪ್ಪಲಿಗಿಂತಲೂ ಶ್ರೇಷ್ಠವಾಗಿರ್ಬೇಕು ನಿಮ್ಮ ಜೀವನ ಅಂತಂದ್ರೆ ಇಂತಹ ಮಂಗಲ ಕಾರ್ಯಗಳನ್ನ ಆಗಾಗ ಮಾಡ್ತಾ ಇದ್ರೆ ಮಾತ್ರ ನಿಮ್ಮ ಜೀವನ ಚಪ್ಪಲಿಗಿಂತಲೂ ಮೇಲ್ಮಟ್ಟದಲ್ಲಿ ಹೋಗಿ ನಿಮ್ಮ ದೇಹ ದೇಹ ಏನಾಗುತ್ತೆ ಅಂದ್ರೆ ದೇಹ ಮಾನವನಾಗುತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳದೆ ಇನ್ನು ಹೆಚ್ಚಿಗೆ ಮಾತಾಡ್ಕೊಂತ ಕುಂತ್ರೆ ಏನಾಗುತ್ತೆ ಅಂತಂದ್ರೆ, ಈ ಪ್ರೈಮರಿ ಶಾಲೆಯಲ್ಲಿ ಸುಭಾಷಿತ ಅಂತ ಬರೀತಾರೆ.